ಅದು ಇರೋದು ಎಲ್ಲ ಎಲೆಕ್ಷನ್ಗೆ ಇರೋದಾರ, ಯಾವ ಎಲೆಕ್ಷನ್ ಇದ್ರು ಇರೋದು. ಪಾಲಿಟಿಕ್ಸ್ ರಿಸಾರ್ಟ್ ಅತಿ ಪ್ರವಾಸ, ಎಮ್ ಎಲ್ ಎ ಎಂ P ಬಿಟ್ಟರೆ ಎಲ್ಲದಕ್ಕೂ ಅನ್ವಯಿಸ್ತಿದ್ರು ಅದು. ಹ್ಞೂ
ಈಗ ಐದು ಏಳು ಕ್ಷೇತ್ರದಲ್ಲಿ ಅಭ್ಯರ್ಥಿಗಳ ಬಗ್ಗೆ ಮತ್ತೆ ಈಗ ನೀವೇ ನಿರ್ಣಾಯಕ ಆಗ್ಬೇಕು.
ಹತ್ರ ಗೆಲ್ತಾರೆ, ಸುಮಾರಾಗಿ ಗೆಲ್ತಾರೆ, ಹತ್ರ ಪ್ರಶ್ನೆ ಇಲ್ಲ. ಅವರು ಕೂಡ ಅವ್ರೇನು ಡಿಸಿಷನ್ ತೊಗೊಂಡ್ರೆ ನಾವು ಒಟ್ಟಿಗೆ ಇರೋಣ, ಒಟ್ಟಿಗೆ ಹೋಗೋಣ ಅಂತ ಹೋಗಿದ್ದಾರೆ ಅಷ್ಟೇ.
ಅಲ್ಲಿವರೆಗೆ ಎಲ್ಲೋ ಒಂದ್ ಕಡೆ
ಸರ್, ಒಂದ್ ದೊಡ್ಡ ಕನ್ಫ್ಯೂಷನ್ ಇರೋದು ಕಿತ್ತೂರು ಒಂದೇ ಸರ್. ಈಗ ಅಲ್ಲಿ ಬಾಲಚಂದ್ರ ಜಾರಕಿಹೊಳಿ ಅವರ ಪ್ಯಾನೆಲ್ ಅಂತಾರೆ, ಇನ್ನೊಂದ್ ಕಡೆ ಬಾಬಾ ಸಾಹೇಬ್ ಪಾಟೀಲ್ ಅವರು ನಮ್ಮ ಲೀಡರ್ ಒಬ್ಬರೇ Satish Jarkiholi ಅವರು ಅಂತಿದ್ದಾರೆ.
ಹ್ಞೂ ಅದು ಇಲೆಕ್ಷನ್ ಆಗೋದು ಅದೇನು ಮಾಡಲಿ ಅದು. ಈಗ ಅವ್ರು ಯಾರೋ ಹೆಚ್ಚು ಪ್ರೀತಿ ಅದಾರ ಮತ್ತಾರ ಅವ್ರು ಗೆಲ್ತಾರಷ್ಟೇ. ನಾವು ಈಗ ಚುನಾವಣೆ ಇರೋದು, ಯಾಕೆ ಮತದಾರರು ಫಿಕ್ಸ ನಿರ್ಧಾರ ಅವ್ರು ಮಾಡಬೇಕು. ಸೊ ಏನಿದ್ರು ನಾವು ಕಾಯಬೇಕು.
ಯಾರೋ ಗೆದ್ರು ನಿಮ್ಮವ್ರೇ ಸರ್. ಈಗ
ಕೆಲವು ಕಡೆ ಹಾಗೆ ಇದೆ, ಏನು ಮಾಡ್ಲಿಕ್ಕೆ ಆಗೋಲ್ಲ. ಎರಡೂ ನಮ್ಮದು ಇದೆ ಕೆಲವು ಕಡೆ, ಕೆಲವು ಕಡೆ ವಿರೋಧಿಗಳಾದ್ರೆ ಎಲ್ಲ ನಮ್ಮನೆ ಇದ್ದಾರೆ, ಮಿಕ್ಸ್ ಇದ್ದಾರೆ ಅದರಲ್ಲಿ.
ಸರ್, ಇದನ್ನೇ ವಿರೋಧಿಗಳು ಏನಂತಂದ್ರ ಈಗೇನ್ ನಿಮ್ ವಿರುದ್ಧ ಅಪಪ್ರಚಾರ ಮಾಡ್ತಾ ಇದ್ದಾರೆ, ಲಿಂಗಾಯತರನ್ನ ಒಡೆದಾಳ್ತಾ ಇದ್ದಾರೆ ಆದಿದು ಅಂತ ಹೇಳಿ
ಯಾರು ಹೇಳಿದ್ರು, ಯಾರು ಅವ್ರ ಹೆಸರು ಹೇಳ್ರಿ ಅವ್ರು.
ಅಲ್ಲ, ಫೇಸ್ಬುಕ್ ನಲ್ಲಿ ಇನ್ಸ್ಟಾಗ್ರಾಮ್
ಇದೆಲ್ಲ ಚರ್ಚೆ ಆಗ್ತಿದೆ.
ಹಂಗೆ ಚರ್ಚೆ ಆಯ್ತು ಉತ್ತರ ಕೊಡ್ಲಿಕ್ಕಾಗಲ್ಲ. ಅವ್ರ ಚರ್ಚೆ ದಿವಸ ಅದಕ್ಕೇನು ಅದಕ್ಕೆ ಟ್ಯಾಕ್ಸ್ ಇಲ್ಲ, ಜಿ ಎಸ್ ಟಿ ಇಲ್ಲ, ಅದಕ್ಕೆ ಇನ್ಕಮ್ ಟ್ಯಾಕ್ಸು ಇಲ್ಲ, ಅದಕ್ಕೆ ಅದಕ್ಕೆಲ್ಲ ಉತ್ತರ ಕೊಡ್ಲಿಕ್ಕಾಗಲ್ಲ. ಅದೆಲ್ಲ ಹೇಳೋರು ಅಷ್ಟೇ, ಅದಕ್ಕೆಲ್ಲ ಉತ್ತರ ಕೊಡೋಕ್ಕಾಗಲ್ಲ.
ಈಗ
ನಿನ್ನೆ ಸರ್ ತಾವು ಮೂರು ಜನ ಕೂಡಿ ಕನ್ವಿನ್ಸ್ ಮಾಡಿದ್ರಿ,
ಈಗ ಕ್ರಾಸ್ ವೋಟಿಂಗ್ ಭಯ ಕಾಡ್ತಾ ಇದೆಯಾ
ಆರ್
ಮೂರು ಜನ ಕೂಡಿ ಕನ್ವಿನ್ಸ್ ಮಾಡಿದ್ರಿ.
ಅಭ್ಯರ್ಥಿಗಳಿಗೆ?
ಆದ್ರೆ ಜೊಲ್ಲೆ ಅವ್ರಿಗೆಲ್ಲೋ ಸೋಲಿನ ಭಯ ಕಾಡ್ತಾ ಇದೆ ಅಂತ, ಯಾಕೆಂದ್ರೆ ಅವ್ರ ಜೊತೆ ಅವರು ಹೋದ್ರು.
ಎಲ್ಲರಿಗೂ ಸೋಲಿನ ಭಯ ಇದ್ದೇ ಇರ್ತದೆ. ಸೋಲು ಇದ್ದಕ್ಕೆ ಭಯ ಇದ್ರೇ ಗೆಲ್ಲಿಕ್ಕೆ ಆಗ್ತದೆ ರೀ. ಭಯ ಇರಬೇಕದು. ಸೊ ಭಯ ಇರ್ತೈತಿ, ಅತ್ಯಂತ ಹೆಚ್ಚು ಲೀಡ್ನಿಂದ ಗೆಲ್ತಾರೆ ಅವ್ರು, ಅದೇ ಪ್ರಶ್ನೆ ಇಲ್ಲ.
ಅಲ್ಲ, ಒಂದೊಂದು ವೋಟ್ ಕೂಡ ಕ್ರಾಸ್ ವೋಟಿಂಗ್ ಆದ್ರೂ ಬಹಳ ಪರಿಣಾಮ ಆಗುತ್ತೆ. ಆ ಒಂದು ಭಯ ಕಾಣ್ತದೆ.
ಎಲ್ಲ ಚುನಾವಣೆ ಎಲ್ಲ ಹಾಗೆ ಆಗ್ತದೆ, ಕ್ರಾಸ್ ವೋಟಿಂಗ್ ಆಗೋಲ್ಲ ಅಂತ ನಾವು ಹೇಳಲ್ಲ. ಎಲ್ಲ ಕಡೆ ಇದು ಚುನಾವಣೆಯಲ್ಲಿ ಆಗ್ತದೆ, ಹಾಗೆ ಆಗ್ತದೆ. ಮೊದಲಿಂದ ಅದು ಪದ್ಧತಿ ಇದೆ. ಈ ಕಡೆ ಹೋದ್ರೆ ಆ ಕಡೆ ಹಾಕ್ತಾರೆ, ಆ ಕಡೆ ಇದ್ದವ್ರು ಈ ಕಡೆ ಹಾಕ್ತಾರೆ.
ಹುಕ್ಕೇರಿ ಮತಕ್ಷೇತ್ರ ಆ ಒಂದು ಕ್ರಾಸ್ ವೋಟಿಂಗ್ ನಾವು ನಿರೀಕ್ಷೆ ಮಾಡ್ಬೋದು.
ಎಲ್ಲ ಎಲ್ಲ ಕಡೆ ಆಗ್ತಿದೆ. ಎಲ್ಲ ನಿಪ್ಪಾಣಿಲಿ ಆಗ್ಬೋದು, ಹುಕ್ಕೇರಿಲಿ ಆಗ್ಬೋದು, ರಾಮದುರ್ಗದಲ್ಲಿ ಆಗ್ತದೆ, ಬೇರೆ ಕಡೆ ಎಲ್ಲ ಕಡೆ ಆಗ್ತದೆ. ಅದೇನು ಹೊಸದೇನು ನೋಡಿದಿಲ್ಲ ಅಂತ ಚುನಾವಣೆ.
ಸರ್, ನಿನ್ನೆ ಕಾಗವಾಡ ಕ್ಷೇತ್ರಕ್ಕೆ ರಾಜು ಕಾಗೆ ಅವ್ರಿಗೆ ಸಂಬಂಧಪಟ್ಟಂಗೆ ನೀವು ಕೂಡ ಮನವೊಲಿಸಿದ್ರಿ ಸೀನಿಯರ್.
ಹೌದೌದು.
ಕಿತ್ತೂರಲ್ಲಿ ಆ ಥರ ಆಗ್ಬೋದಿತ್ತ
ಇಲ್ಲ, ಕಿತ್ತೂರಲ್ಲಿ ಆಗೋಲ್ಲ, ಹೇಳಿಲ್ಲ. ಕೆಲವಂತಿ ಏನು ಮಾಡ್ಲಿಕ್ಕಾಗಲ್ಲ, ಚುನಾವಣೆ ಆಗ್ತದೆ. ಮುಂಚೆನೇ ಹೇಳಿದ್ವಿ ನಾವು, ಕೆಲವು ಕಡೆ ಅನಿವಾರ್ಯ ಚುನಾವಣೆ ಆಗ್ತೈತಿ. ಯಾರಿಗೆ ಹೆಚ್ಚು ಆಶೀರ್ವಾದ ಅವ್ರು ಆರಿಸಿ ಬರ್ತಾರೆ ಅಷ್ಟೇ.
ಸರ್, ಹುಕ್ಕೇರಿಯಲ್ಲಿ ಯಾವ ರೀತಿ ಪ್ರಚಾರ ಆಗ್ಬೋದು? ಪ್ರಚಾರ
ಪ್ರಚಾರ ಏನಿಲ್ಲ, ಅವ್ರವ್ರು ಯಾರಿಗೆ ಡೆಲಿಗೇಟ್ ತೊಗೊಂಡಾರ, ಅವ್ರು ಯಾರಿಗೂ ಹಾಕ್ಬೇಕಂತ ಅವ್ರು ನಿರ್ಧಾರ ಮಾಡಬೇಕು.
ಡೆಲಿಗೇಟ್ಸ್?
ಆ ಥರ ಏನು ಪ್ರಚಾರ ಮಾಡುವಂಥದ್ದು ಏನು ಅಲ್ಲಿ ಅವಶ್ಯಕತೆ ಇಲ್ಲ.
ಸರ್, ರಾಮದುರ್ಗ ಕ್ಷೇತ್ರಕ್ಕೆ
ಮ್ಯಾಜಿಕ್ ನಂಬರ್ ಏನು ಸರ್ ಗೆಲ್ಲೋದು ಹುಕ್ಕೇರಿ ಮ್ಯಾಜಿಕ್ ನಂಬರ್?
ಅದೇನಿಲ್ಲ, ನೋಡಿ ಪ್ರಯತ್ನ ಮಾಡ್ತೀವಿ ಅಷ್ಟೇ.
ರಾಮದುರ್ಗ ಕ್ಷೇತ್ರಕ್ಕೆ ಅಶೋಕ್ ಪಟ್ಟಣ್ ಅವ್ರಿಗೆ ಪಾಪ ಸೋಲಿನ ಭಯ ಕಂಡು ವಾಪಸ್ ತಕೊಂಡ್ಬಿಡ
ಇರಬೇಕಾಯ್ತು, ಇದ್ರೆ ಅವರೇ ಗೆಲ್ತೀರಿ, ಇದು ಇದ್ರೆ ಏನು ಮಾಡೋದು ಅವ್ರು? ನಾವು
ಇಲ್ಲ, ಅವರ ಅಂದ್ರು ಸರ್,
ಅಲ್ಲ, ಅವ್ರು ಟಿ ಹೇಳ್ತಿದಾರೆ ಮಂತ್ರಿ ಆಗೋಕೆ ನನಗೆ ಅಡ್ಡ ಬಂತು, ಡಿ ಸಿ ಸಿ ಬ್ಯಾಂಕ್ ಅಲ್ಲಿ ಸೋತನೆ ಅಂತ ಹೇಳಿದ್ರೆ ನಂಗೆ ಮಂತ್ರಿಗಳಿಗೆ ಕೊಡಲ್ಲ, ಅದಕ್ಕೋಸ್ಕರ ನಾನು ನಾಮಪತ್ರ ಹಿಂದೆ ತಗೋತಾ ಇದ್ದೀನಿ ಅಂತ.
ವಾಪಸ್ ತಗೊಂಡ್ಬಿಟ್ಟೆ
ಮಧ್ಯಾಹ್ನ ತಮ್ಮ ಭೇಟಿ ಆದ್ರು ಆಮೇಲೆ
ನಾವು ಹೇಳಿದ್ದೇವೆ ಇರಲಿ, ಹತ್ತೊಂಬತ್ತು ತಾರೀಕು ಡಿಸಿಷನ್ ಮಾಡೋ ಅಂತ ಹೇಳಿದ್ವಿ ನಾವು. ಆದರೂ ಕೂಡ ಯಾಕೋ ಅವರು
ರಿಸ್ಕ್ ಬೇಡ.
ರಿಸ್ಕ್ ಬೇಡ ಅಂತ ತೊಗೊಂಡಾರ ಅಷ್ಟೇ.
ಅಂದ್ರೆ ಈಗ ಅವರಿಬ್ರು ನಿಂತಿದ್ರೆ ಈ ಬಾಲಚಂದ್ರ ಜಾರಕಿಹೊಳಿ ಪೆನಲ್ದವ್ರು ಲಾಭ ಆಕೈತೆ ಅನ್ನೋ ಕಾರಣಕ್ಕೆ ಅವರೇ ಇದನ್ನ ಮಾಡ್ಕೊಂಡು ಇದು ಮಾಡಿದಾರೆ.
ಇಲ್ಲ, ಈಗ ಈಗೋರಲ್ಲಿ ಗೊಂದಲ ಇದೆ ರೀ, ಈಗೋರ ಗೊಂದಲ ಇದೆ ಅಲ್ಲಿ. ಯಾಕಂದ್ರೆ ಎರಡು ಪಾರ್ಟಿ ಇದೆ, ಇನ್ನೊಂದು ಇಂಡಿಪೆಂಡೆಂಟ್ ಆಗಿದೆ. ರಾಮದುರ್ಗದಲ್ಲಿ ಗೊಂದಲ ಇದೆ, ನೋಡೋಣ ಕೊನೆಗಳಿಗೆ ಯಾವ ರೀತಿ ಬಗೆಹರಿಸ್ತಾರ ಮುಖಂಡು ನೋಡೋಣ, ಕಾದು ನೋಡೋಣ.
ಸರ್, ಈಗ ರಾ
ಹೇಳ್ರಿ.
ಹುಕ್ಕೇರಿ ಸೋಲಿನ ಸೇಡು ಡಿ ಸಿ ಸಿ ಬ್ಯಾಂಕ್ ತೀರ್ಸ್ಕೊಂಡ್ರ ಅಂತ ಈಗ ಚರ್ಚೆ ಆಗ್ತದೆ ಸರ್ ರಾಜಕಾರಣದಲ್ಲಿ ಈಗ.
ಇಲ್ಲ, ಆ ಚುನಾವಣೆ ಭಾಳ ಸೀಮಿತವಾಗಿ ಒಂದು ತಾಲೂಕಿಗೆ ಸೀಮಿತವಾದ, ಇದು ಜಿಲ್ಲಾ ಮಟ್ಟದ್ದು, ಇದಕ್ಕೂ ಅದಕ್ಕೂ ಕಂಪೇರ್ ಮಾಡೋಕ್ಕಾಗೋಲ್ಲ.
ಡಿ ಸಿ ಸಿ ಬ್ಯಾಂಕಲ್ಲಿ ಮತ್ತೆ ಜಾರಕಿಹೊಳಿ ಬ್ರದರ್ಸ್ ಕಿಂಗ್ ಮೇಕರ್ Belagavi ಜಿಲ್ಲೆಯಲ್ಲಿ.
ಅಲ್ಲ, ಒಂಬತ್ತು ಒಂಬತ್ತು ಕ್ಷೇತ್ರ ಅವಿರೋಧ ಆಗ ಒಂಬತ್ತು ಕ್ಷೇತ್ರ ಅವಿರೋಧ ಆಗೋದಂದ್ರೆ
ಇಲ್ಲ, ಮುಂಚೆಯಿಂದ ಕೂಡ ಸಹಕಾರ ರಂಗದಲ್ಲಿ ಕೂಡ ಇದೆ ರೀ, ಕೆ ಎಮ್ ಎಫ್ದಲ್ಲಿದೆ, ಬೇರೆ ಬೇರೆ ಸಂಘ ಸಂಸ್ಥೆಗಳಲ್ಲಿದೆ. ಇದು ಕೂಡ ಮುಂಚೆ ಒಂದು ವರ್ಷದಿಂದ ನಾವೇ ಬಾಲಚಂದ್ರ ಜಾರಕಿಹೊಳಿ ಅವರ ನೇತೃತ್ವದಲ್ಲಿ ನಡೀತಾ ಇತ್ತು. ಅದಕ್ಕೂ ಮುಂಚೆ ಪಾರ್ಷಿಯಲ್ ಆಗಿತ್ತು, ಈಗ ಪೂರ್ಣ ಪ್ರಮಾಣದ ಅಲ್ಲಿ ಅವ್ರು ನಡೆಸ್ತಾರೆ ಅಷ್ಟೇ.
ಅಂದ್ರೆ ಒಂಬತ್ತು ಕ್ಷೇತ್ರದಲ್ಲಿ ಅವಿರೋಧ ಆಯ್ಕೆ ಆಗುತ್ತಂದ್ರೆ ಎದುರಾಳಿಗಳಿಗೆ ಅಭ್ಯರ್ಥಿ ಹಾಕುವಷ್ಟು ಆಗಲಿಲ್ಲ ಅಂತ.
ಇಲ್ಲ, ಅದೇ ಹೇಳಲ್ಲ, ಅವ್ರು ಒಂದು ವರ್ಷದಿಂದ ಬಾಲಚಂದ್ರ ಅವ್ರು ತಯಾರಿ ಮಾಡಿದರು, ಅದರ ಪರಿಣಾಮನೇ ಅದು ಅವಿರೋಧ ಆಗಲಿಕ್ಕೆ ಸಾಧ್ಯ ಆಗಿದೆ.
ಎಲ್ಲ ಕೆಲವೊಂದು ಕಡೆ ವಿರೋಧಿಗಳಿಗೆ ಸೂಚಕರು ಕೂಡ ಸಿಗ್ಲಾರ್ದಂಗೆ ನೋಡ್ಕೊಂಡಿದ್ರು ಬಾಲ ಬಾಲಚಂದ್ರ ಜಾರಕಿಹೊಳಿ ಅವರು.
ಯಾವ್ದು ಅದೇ ಒಂದು ವರ್ಷದಿಂದ ನೋ ಮಾಡೋದ್ರಿಂದ ಅದು ಸಾಧ್ಯ ಆಯ್ತು. ಅದು ಇದ್ದರೂ ಕೂಡ ಒಂದು ಎರಡು ಮೂರು ಅಷ್ಟೇ ಇರ್ಬೋದಾಗಿತ್ತು, ಅನಾವಶ್ಯಕ ಚುನಾವಣೆ ಆಗ್ತಾಯಿತ್ತು. ಸೊ ಅವರು ಕೂಡ ಸಹಕಾರ ಮಾಡಿದ್ದಾರೆ ಕೆಲವರು. ಸೊ ಹೀಗಾಗಿ ಒಂಬತ್ತು ಅವಿರೋಧ ಆಗಿ ಗೊಂದಲ ತಪ್ಪಿಸಿದ್ದಾರೆ.
ಅಥಣಿಯಲ್ಲಿ ಹೇಗಿದೆ ಸರ್?
ಸರ್, Satish ಜಾರಕಿಹೊಳಿ ಅವರು ಗ್ರೀನ್ ಸಿಗ್ನಲ್ ಕೊಟ್ಟಿದ್ದ ಕಾರಣಕ್ಕಾಗಿ ನಾನು ಚುನಾವಣೆಗೆ ಬನ್ನಿ ಅಂತ ಉತ್ತಮ್ ಪಾಟೀಲ್ ಅವರು ಪ್ರತಿಕ್ರಿಯೆ ಕೊಟ್ಟರು ಸರ್. ಅದ್ರ ಬಗ್ಗೆ ತಾವು.
ಇಲ್ಲ, ಹೇಳಿದಿಲ್ಲ, ಈ ಚುನಾವಣೆಯಲ್ಲಿ ಅವ್ರಿಗೆ ಹೆಲ್ಪ್ ಮಾಡಲಿಕ್ಕಾಗಲ್ಲ ಅಂತ ಮುಂಚೆನೇ ಹೇಳಿದ್ದೀವಿ, ಈಗೂ ಹೇಳ್ತೀವಿ. ಈ ಚುನಾವಣೆಯಲ್ಲಿ ನಾವು ಜೊಲ್ಲೆ ಅವ್ರ ಜೊತೆ ನಿಲ್ಲಬೇಕಾಗಿದೆ, ನಿಲ್ತೀವಿ ಅಷ್ಟೇ.
ಸರ್ ಇವಾಗ
ಅಥಣಿಯಲ್ಲಿ ಸರ್,
ಹಾಂ,
ಅಥಣಿಯಲ್ಲಿ
ಅಥಣಿಯಲ್ಲಿ
ಹತ್ತನೆಯಲ್ಲಿ ಚುನಾವಣೆ ಆಗ್ತಿದೆ, ಅದಕ್ಕೆ ನೋಡ್ಬೇಕು. ಅದು ಅಲ್ಲಿ ವಸ್ತುಸ್ಥಿತಿ ಅದ್ರ ಬಗ್ಗೆ ನಾವು ಹೆಚ್ಚು ಗಮನ ಕೊಟ್ಟಿಲ್ಲ, ನೋಡೋಣ ಅದು.
ಯಾಕಂದ್ರೆ ನಾಮಪತ್ರ ಸಲ್ಲಿಕೆ ದಿನ ಸೂರ್ಯ ಮತ್ತು ಚಂದ್ರನಿಗೆ ಪ್ರತಿದಿನ ಗ್ರಹಣ ಹಿಡಿಯಂಗಿಲ್ಲ ಅಂತ ಒಂದು ಮಾರ್ಮಿಕ ಮಾತನ್ನು ಸವದಿಯವರು ಎಲ್ಲೋ ಮಾತನಾಡಿದ್ರು ಸರ್. ಅದು
ಇಲ್ಲ, ಅವ್ರು ಹೇಳ್ಯಾರಂತ ನಾವು ಎಲ್ಲರೂ ಹೇಳಕ್ಕೆ ಹೋಗಲ್ಲ. ಈ ಸೌದಿಯವ್ರು ಹೇಳ್ಯಾರಂದ್ರೆ ಯಾಕೆ ಹೇಳ್ಯಾರೋ ಯಾರು ಹೇಳ್ಯಾರೋ ಗೊತ್ತಿಲ್ಲ ರೀ. ನಾವು ಗೆಲ್ಲಬೇಕಾಯಿತು, ಗೆದ್ದಿದ್ದೀವಿ, ಅಷ್ಟು ಮಾತ್ರ ಈಗ ಸಾಕು.
ಸರ್
ಸರ್, ಈ
ಹೇಳಿ.
ಇವಾಗ ಚ ಚುನಾವಣೆ
ಹುಕ್ಕೇರಿ ಗೆಲ್ ಹುಕ್ಕೇರಿ ಗೆಲುವು ಕೆಲವೊಂದಿಷ್ಟು ವಿರೋಧಿಗಳಿಗೆ ಬೂಸ್ಟರ್ ಡೋಸ್ ಆದಂಗೆ ಆಗಿತ್ತು ಸರ್. ಮತ್ತೆ ಇಲ್ಲಿ ಅವಿರೋಧವಾಗಿ ಆಯ್ಕೆ ಆಗಿದ್ದು.
ಅಲ್ಲ, ಅದು ಭಾಳ ಸಣ್ಣದನ್ನು ಭಾಳ ದೊಡ್ಡ ಪ್ರಮಾಣದಲ್ಲಿ ಸಂಭ್ರಮಾಚರಣೆ ಆಯಿತು ಅಷ್ಟೇ. ಸಣ್ಣದು ಆದರೆ ಉತ್ಸವ ಜಾಸ್ತಿ ಆಯಿತು, ಹ್ಞೂ ಹಂಗೆ ಆಯಿತು ಅಷ್ಟೇ.
ಸರ್ ಚುನಾವಣೆ ರಿಸಲ್ಟ್ಗಿಂತ ಮುಂಚೆ
ಸರ್, ಈಗ ಆರ್ ಎಸ್ ಎಸ್ ಬಗ್ಗೆ.
ಹಾಂ,
ಚುನಾವಣೆ ರಿಸಲ್ಟ್ಗಿಂತ ಮುಂಚೆನೇ ಲಿಂಗಾಯತರ ಅಧ್ಯಕ್ಷರಾಗ್ತಾರಂತಂದು ಡಿ ಸಿ ಸಿ ಬ್ಯಾಂಕ್ ಅದು ಈಗಾಗಲೇ ಘೋಷಣೆ ಆಗಿದೆ ಸರ್. ಎಲ್ಲ ಸಂಘ ಸಂಸ್ಥೆಗಳಲ್ಲಿ ಲಿಂಗಾಯತರು ಮತ್ತು ಎಮ್ ಎಲ್ ಎ ಎಂ ಪಿಗಳಲ್ಲೂ ಲಿಂಗಾಯತರ ಬೇಡಿಕೆ ಬೆಳಗಾವಿ ಜಿಲ್ಲೆಯಲ್ಲಿ ಆಯ್ತು ಸರ್. ಹಾಗಾದ್ರೆ ಪರಿಶಿಷ್ಟ ಜಾತಿ ಆ, ನಾಯಕರುಗಳಿಗೆ.
ಅವ್ರಿಗೂ ಕಾಯ ಕಾಯ್ಬೇಕು, ಅವರು ಅವ್ರಿಗೂ ಕಾಯ್ಬೇಕು, ಅವಕಾಶ ಬರುತ್ತೆ. ಅವ್ರಿಗೆ ಕಾದರೆ ಅವ್ರಿಗೂ ಬರ್ತೈತಿ, ಇಲ್ಲ ಅಂತ ಹೇಳಲಿಕ್ಕಾಗಲ್ಲ. ಅದು ಇರೋದು ಎಲ್ಲ ಎಲೆಕ್ಷನ್ಗೆ ಇರೋದಾರ, ಯಾವ ಎಲೆಕ್ಷನ್ ಇದ್ರು ಇರೋದು. ಪಾಲಿಟಿಕ್ಸ್ ರಿಸಾರ್ಟ್ ಅತಿ ಪ್ರವಾಸ, M L A M P ಬಿಟ್ಟರೆ ಎಲ್ಲದಕ್ಕೂ ಅನ್ವಯಿಸ್ತಿದ್ರು ಅದು. ಹ್ಞೂ
ಈಗ ಐದು ಏಳು ಕ್ಷೇತ್ರದಲ್ಲಿ ಅಭ್ಯರ್ಥಿಗಳ ಬಗ್ಗೆ ಮತ್ತೆ ಈಗ ನೀವೇ ನಿರ್ಣಾಯಕರಾಗಬೇಕು.
ಹತ್ರ ಗೆಲ್ತಾರೆ, ಸುಮಾರಾಗಿ ಗೆಲ್ತಾರೆ, ಹತ್ರ ಪ್ರಶ್ನೆ ಇಲ್ಲ. ಅವರು ಕೂಡ ಅವ್ರೇನು ಡಿಸಿಷನ್ ತೊಗೊಂಡ್ರೆ ನಾವು ಒಟ್ಟಿಗೆ ಇರೋಣ, ಒಟ್ಟಿಗೆ ಹೋಗೋಣ ಅಂತ ಹೋಗಿದ್ದಾರೆ ಅಷ್ಟೇ.
ಸರ್, ಒಂದ್ ದೊಡ್ಡ ಕನ್ಫ್ಯೂಷನ್ ಇರೋದು ಕಿತ್ತೂರು ಒಂದೇ ಸರ್.
ಅಲ್ಲಿವರೆಗೆ ಎಲ್ಲೋ ಒಂದ್ ಕಡೆ
ಈಗ ಅಲ್ಲಿ ಬಾಲಚಂದ್ರ ಜಾರಕಿಹೊಳಿ ಅವರ ಪ್ಯಾನೆಲ್ ಅಂತ ಇದೆ, ಇನ್ನೊಂದ್ ಕಡೆ ಬಾಬಾ ಸಾಹೇಬ್ ಪಾಟೀಲ್ ಅವರು ನಮ್ಮ ಲೀಡರ್ ಒಬ್ಬರೇ Satish Jarkiholi ಅವರು ಅಂತಿದ್ದಾರೆ.
ಹ್ಞೂ ಅದು ಇಲೆಕ್ಷನ್ ಆಗೋದು, ಅದೇನು ಮಾಡಲಿ ಅದು. ಈಗ ಅವ್ರು ಯಾರು ಹೆಚ್ಚು ಪ್ರೀತಿ ಅದಾರ ಮತ್ತಾರ ಅವ್ರು ಗೆಲ್ತಾರೆ ಅಷ್ಟೇ. ನಾವು ಈಗ ಚುನಾವಣೆ ಇರೋದು, ಯಾಕೆ ಮತದಾರರು ಫಿಕ್ಸ ನಿರ್ಧಾರ ಅವ್ರು ಮಾಡಬೇಕು. ಸೊ ಏನಿದ್ರು ನಾವು ಕಾಯಬೇಕು.
ಯಾರೋ ಗೆದ್ರು ನಿಮ್ಮವರೇ ಸರ್. ಈಗ
ಕೆಲವು ಕಡೆ ಹಾಗೆ ಇದೆ, ಏನು ಮಾಡ್ಲಿಕ್ಕೆ ಆಗೋಲ್ಲ. ಎರಡೂ ನಮ್ಮದೇ ಇದೆ ಕೆಲವು ಕಡೆ, ಕೆಲವು ಕಡೆ ವಿರೋಧಿಗಳಾದ್ರೆ ಎಲ್ಲ ನಮ್ಮನೆ ಇದೆ, ಮಿಕ್ಸ್ ಇದ್ದಾರೆ ಅದರಲ್ಲಿ.
ಸರ್
ಸರ್, ಇದನ್ನೇ ವಿರೋಧಿಗಳು ಏನಂತಂದ್ರೆ ಈಗೇನ್ ನಿಮ್ ವಿರುದ್ಧ ಅಪಪ್ರಚಾರ ಮಾಡ್ತಾ ಇದ್ದಾರೆ, ಲಿಂಗಾಯತರನ್ನ ಒಡೆದಾಡ್ತಾ ಇದ್ದಾರೆ ಆದಿದು ಅಂತ ಹೇಳಿ
ನೀವೆಲ್ಲರೂ
ಯಾರು ಹೇಳಿದ್ರು, ಯಾರು ಅವ್ರ ಹೆಸರು ಹೇಳ್ರಿ ಅವ್ರು.
ಅಲ್ಲ, ಫೇಸ್ಬುಕ್ ನಲ್ಲಿ, ಇನ್ಸ್ಟಾಗ್ರಾಮ್
ಇದೆಲ್ಲ ಚರ್ಚೆ ಆಗ್ತಿದೆ.
ಹಂಗೆ ಚರ್ಚೆ ಆಯ್ತು ಉತ್ತರ ಕೊಡ್ಲಿಕ್ಕಾಗಲ್ಲ. ಅವ್ರ ಚರ್ಚೆ ದಿವಸ ಅದಕ್ಕೇನು ಅದಕ್ಕೆ ಟ್ಯಾಕ್ಸ್ ಇಲ್ಲ, ಜಿ ಎಸ್ ಟಿ ಇಲ್ಲ, ಅದಕ್ಕೆ ಇನ್ಕಮ್ ಟ್ಯಾಕ್ಸು ಇಲ್ಲ, ಅದಕ್ಕೆ ಅದಕ್ಕೆಲ್ಲ ಉತ್ತರ ಕೊಡ್ಲಿಕ್ಕಾಗಲ್ಲ. ಅದೆಲ್ಲ ಹೇಳೋರು ಅಷ್ಟೇ, ಅದಕ್ಕೆಲ್ಲ ಉತ್ತರ ಕೊಡೋಕ್ಕಾಗಲ್ಲ.
ಈಗ
ನಿನ್ನೆ ಸರ್ ತಾವು ಮೂರು ಜನ ಕೂಡ ಕನ್ವಿನ್ಸ್ ಮಾಡಿದ್ರಿ,
ಈಗ ಕ್ರಾಸ್ ವೋಟಿಂಗ್ ಭಯ ಕಾಡ್ತಾ ಇದೆಯಾ
ಆರ್
ಮೂರು ಜನ ಕೂಡ ಕನ್ವಿನ್ಸ್ ಮಾಡಿದ್ರಿ.
ಅಭ್ಯರ್ಥಿಗಳಿಗೆ?
ಆದ್ರೆ ಜೊಲ್ಲೆ ಅವರಿಗೆಲ್ಲೋ ಸೋಲಿನ ಭಯ ಕಾಡ್ತಾ ಇದೆ ಅಂತ, ಯಾಕೆಂದ್ರೆ ಅವ್ರ ಜೊತೆ ಅವರು ಹೋದ್ರು.
ಎಲ್ಲರಿಗೂ ಸೋಲಿನ ಭಯ ಇದ್ದೇ ಇರ್ತದೆ. ಸೋಲು ಇದ್ದಕ್ಕೆ ಭಯ ಇದ್ರೇ ಗೆಲ್ಲಿಕ್ಕೆ ಆಗ್ತದೆ ರೀ, ಭಯ ಇರಬೇಕದು. ಸೊ ಭಯ ಇರ್ತೈತಿ, ಅತ್ಯಂತ ಹೆಚ್ಚು ಲೀಡ್ನಿಂದ ಗೆಲ್ತಾರೆ ಅವ್ರು, ಅದೇ ಪ್ರಶ್ನೆ ಇಲ್ಲ.
ಅಲ್ಲ, ಒಂದೊಂದು ವೋಟ್ ಕೂಡ ಕ್ರಾಸ್ ವೋಟಿಂಗ್ ಆದ್ರೂ ಬಹಳ ಪರಿಣಾಮ ಆಗುತ್ತೆ. ಆ ಒಂದು ಭಯ ಕಾಣ್ತದೆ.
ಎಲ್ಲ ಚುನಾವಣೆ ಎಲ್ಲ ಹಾಗೆ ಆಗ್ತದೆ, ಕ್ರಾಸ್ ವೋಟಿಂಗ್ ಆಗೋಲ್ಲ ಅಂತ ನಾವು ಹೇಳಲ್ಲ. ಎಲ್ಲ ಕಡೆ ಇದು ಚುನಾವಣೆಯಲ್ಲಿ ಆಗ್ತದೆ, ಹಾಗೆ ಆಗ್ತದೆ. ಮೊದಲಿಂದ ಅದು ಪದ್ಧತಿ ಇದೆ. ಈ ಕಡೆ ಹೋದ್ರೆ ಆ ಕಡೆ ಹಾಕ್ತಾರೆ, ಆ ಕಡೆ ಇದ್ದವ್ರು ಈ ಕಡೆ ಹಾಕ್ತಾರೆ.
ಹುಕ್ಕೇರಿ ಮತಕ್ಷೇತ್ರ ಆ ಒಂದು ಕ್ರಾಸ್ ವೋಟಿಂಗ್ ನಾವು ನಿರೀಕ್ಷೆ ಮಾಡ್ಬೋದು.
ಎಲ್ಲ ಎಲ್ಲ ಕಡೆ ಆಗ್ತಿದೆ. ಎಲ್ಲ ನಿಪ್ಪಾಣಿಲಿ ಆಗ್ಬೋದು, ಹುಕ್ಕೇರಿಲಿ ಆಗ್ಬೋದು, ರಾಮದುರ್ಗದಲ್ಲಿ ಆಗ್ತದೆ, ಬೇರೆ ಕಡೆ ಎಲ್ಲ ಕಡೆ ಆಗ್ತದೆ. ಅದೇನು ಹೊಸದೇನು ನೋಡಿದಿರಲ್ಲ ಅಂತ ಚುನಾವಣೆ.
ಸರ್, ನಿನ್ನೆ ಕಾಗವಾಡ ಕ್ಷೇತ್ರಕ್ಕೆ ರಾಜು ಕಾಗೆ ಅವ್ರಿಗೆ ಸಂಬಂಧಪಟ್ಟಂಗೆ ನೀವು ಕೂಡ ಮನವೊಲಿಸಿದ್ರಿ ಸೀನಿಯರ್ ಅದಾರ.
ಹೌದೌದು.
ಕಿತ್ತೂರಲ್ಲಿ ಆ ತರ ಆಗ್ಬೋದಿತ್ತ
ಇಲ್ಲ, ಕಿತ್ತೂರಲ್ಲಿ ಆಗೋಲ್ಲ, ಹೇಳಿಲ್ಲ. ಕೆಲವಂತಿ ಏನು ಮಾಡ್ಲಿಕ್ಕಾಗಲ್ಲ, ಚುನಾವಣೆ ಆಗ್ತದೆ. ಮುಂಚೆನೇ ಹೇಳಿದ್ವಿ ನಾವು, ಕೆಲವು ಕಡೆ ಅನಿವಾರ್ಯ ಚುನಾವಣೆ ಆಗ್ತೈತಿ. ಯಾರಿಗೆ ಹೆಚ್ಚು ಆಶೀರ್ವಾದ ಅವ್ರು ಆರಿಸಿ ಬರ್ತಾರೆ ಅಷ್ಟೇ.
ಸರ್, ಹುಕ್ಕೇರಿಯಲ್ಲಿ ಯಾವ ರೀತಿ ಪ್ರಚಾರ ಆಗ್ಬೋದು? ಪ್ರಚಾರ
ಪ್ರಚಾರ ಏನಿಲ್ಲ, ಅವ್ರವ್ರು ಯಾರಿಗೆ ಡೆಲಿಗೇಟ್ ತೊಗೊಂಡಾರ, ಅವ್ರು ಯಾರಿಗೂ ಹಾಕ್ಬೇಕಂತ ಅವ್ರು ನಿರ್ಧಾರ ಮಾಡಬೇಕು.
ಡೆಲಿಗೇಟ್ಸ್?
ಆ ಥರ ಏನು ಪ್ರಚಾರ ಮಾಡುವಂಥದ್ದು ಏನು ಅಲ್ಲಿ ಅವಶ್ಯಕತೆ ಇಲ್ಲ.
ಸರ್, ರಾಮದುರ್ಗ ಕ್ಷೇತ್ರಕ್ಕೆ
ಮ್ಯಾಜಿಕ್ ನಂಬರ್ ಏನು ಸರ್ ಗೆಲ್ಬೋದು ಹುಕ್ಕೇರಿ ಮ್ಯಾಜಿಕ್ ನಂಬರ್?
ಅದೇನಿಲ್ಲ, ನೋಡಿ ಪ್ರಯತ್ನ ಮಾಡ್ತೀವಿ ಅಷ್ಟೇ.
ರಾಮದುರ್ಗ ಕ್ಷೇತ್ರಕ್ಕೆ ಅಶೋಕ್ ಪಟ್ಟಣ್ ಅವ್ರಿಗೆ ಪಾಪ ಸೋಲಿನ ಭಯ ಕಂಡು ವಾಪಸ್ ಕರ್ಕೊಂಡ್ಬಂದ್ರು.
ಇರಬೇಕಾಯ್ತು, ಇದ್ರೆ ಅವರೇ ಗೆಲ್ತೀರಿ, ಇದು ಇದ್ರೆ ಏನು ಮಾಡೋದು ಅವ್ರು? ನಾವು
ಇಲ್ಲ, ಅವರ ಅಂದ್ರೆ ಸರ್
ಅಲ್ಲ, ಅವ್ರು ಕ್ಲಿಯರ್ ಹೇಳ್ತಿದಾರೆ, ಮಂತ್ರಿ ಆಗೋಕೆ ನನಗೆ ಅಡ್ಡ ಬಂತು, ಡಿ ಸಿ ಸಿ ಬ್ಯಾಂಕ್ ಅಲ್ಲಿ ಸೋತನೆ ಅಂತ ಹೇಳಿದ್ರೆ ನಂಗೆ ಮಂತ್ರಿಗಳಿಗೆ ಕೊಡಲ್ಲ, ಅದಕ್ಕೋಸ್ಕರ ನಾನು ನಾಮಪತ್ರ ಹಿಂದೆ
ಈಗ
ವಾಪಸ್ ತಗೊಂಡ್ಬಿಟ್ಟೆ ಅಂತ
ತಗೋತಾ ಇದ್ದೀನಿ ಅಂತ.
ಮಧ್ಯಾಹ್ನ ತಮಗೆ ಭೇಟಿ ಆದ್ರು ಆಮೇಲೆ
ನಾವು ನಾವು ಹೇಳಿದ್ದೇವೆ ಇರಲಿ, ಹತ್ತೊಂಬತ್ತು ತಾರೀಕು ಡಿಸಿಷನ್ ಮಾಡೋ ಅಂತ ಹೇಳಿದ್ವಿ ನಾವು. ಆದರೂ ಕೂಡ ಯಾಕೋ ಅವರು
ರಿಸ್ಕ್ ಬೇಡ.
ರಿಸ್ಕ್ ಬೇಡ ಅಂತ ತೊಗೊಂಡಾರ ಅಷ್ಟೇ.
ಅಂದ್ರೆ ಈಗ ಅವರಿಬ್ರು ನಿಂತಿದ್ರೆ ಈ ಬಾಲಚಂದ್ರ ಜಾರಕಿಹೊಳಿ ಪೆನಲ್ದವ್ರು ಲಾಭ ಆಕೈತೆ ಅನ್ನೋ ಕಾರಣಕ್ಕೆ ಅವರೇ ಇದನ್ನ ಮಾಡ್ಕೊಂಡು ಇದು ಮಾಡಿದಾರೆ.
ಇಲ್ಲ, ಈಗ ಈಗೋರಲ್ಲಿ ಗೊಂದಲ ಇದೆ ರೀ, ಈಗೋರ ಗೊಂದಲ ಇದೆ ಅಲ್ಲಿ. ಯಾಕಂದ್ರೆ ಎರಡು ಪಾರ್ಟಿ ಇದೆ, ಇನ್ನೊಂದು ಇಂಡಿಪೆಂಡೆಂಟ್ ಆಗಿದೆ. ರಾಮದುರ್ಗದಲ್ಲಿ ಗೊಂದಲ ಇದೆ, ನೋಡೋಣ ಕೊನೆಗಳಿಗೆ ಯಾವ ರೀತಿ ಬಗೆಹರಿಸ್ತಾರ ಮುಖಂಡು ನೋಡೋಣ, ಕಾದು ನೋಡೋಣ.
ಸರ್, ಈಗ ರಾಜ್
ಹೇಳ್ರಿ.
ಹುಕ್ಕೇರಿ ಸೋಲಿನ ಸೇಡು ಡಿ ಸಿ ಸಿ ಬ್ಯಾಂಕ್ ಅಂತ ಈಗ ಚರ್ಚೆ ಆಗ್ತದೆ ಸರ್ ರಾಜಕಾರಣದಲ್ಲಿ.
ಇಲ್ಲ, ಆ ಚುನಾವಣೆ ಭಾಳ ಸೀಮಿತವಾಗಿ ಒಂದು ತಾಲೂಕಿಗೆ ಸೀಮಿತವಾದ, ಇದು ಜಿಲ್ಲಾ ಮಟ್ಟದ್ದು, ಇದಕ್ಕೂ ಅದಕ್ಕೂ ಕಂಪೇರ್ ಮಾಡೋಕ್ಕಾಗೋಲ್ಲ.
ಡಿ ಸಿ ಸಿ ಬ್ಯಾಂಕಲ್ಲಿ ಮತ್ತೆ ಜಾರಕಿಹೊಳಿ ಬ್ರದರ್ಸ್ ಕಿಂಗ್ ಮೇಕರ್ Belagavi ಜಿಲ್ಲೆಯಲ್ಲಿ.
ಅಲ್ಲ, ಒಂಬತ್ತು ಒಂಬತ್ತು ಕ್ಷೇತ್ರ ಅವಿರೋಧ ಆಗ ಒಂಬತ್ತು ಕ್ಷೇತ್ರ ಅವಿರೋಧ ಆಗೋದಂದ್ರೆ
ಇಲ್ಲ, ಮುಂಚೆಯಿಂದ ಕೂಡ ಸಹಕಾರ ರಂಗದಲ್ಲಿ ಕೂಡ ಇದೆ ರೀ, ಕೆ ಎಮ್ ಎಫ್ದಲ್ಲಿದೆ, ಬೇರೆ ಬೇರೆ ಸಂಘ ಸಂಸ್ಥೆಗಳಲ್ಲಿದೆ. ಇದು ಕೂಡ ಮುಂಚೆ ಒಂದು ವರ್ಷದಿಂದ ನಾವೇ ಬಾಲಚಂದ್ರ ಜಾರಕಿಹೊಳಿ ಅವರ ನೇತೃತ್ವದಲ್ಲಿ ನಡೀತಾ ಇತ್ತು. ಅದಕ್ಕೂ ಮುಂಚೆ ಪಾರ್ಷಿಯಲ್ ಆಗಿತ್ತು, ಈಗ ಪೂರ್ಣ ಪ್ರಮಾಣದ ಅಲ್ಲಿ ಅವ್ರು ನಡೆಸ್ತಾರೆ ಅಷ್ಟೇ.
ಅಂದ್ರೆ ಒಂಬತ್ತು ಕ್ಷೇತ್ರದಲ್ಲಿ ಅವಿರೋಧ ಆಯ್ಕೆ ಆಗುತ್ತಂದ್ರೆ ಎದುರಾಳಿಗಳಿಗೆ ಅಭ್ಯರ್ಥಿ ಹಾಕುವಷ್ಟು ಆಗಲಿಲ್ಲ ಅಂತ.
ಇಲ್ಲ, ಅದೇ ಹೇಳಲ್ಲ, ಅವ್ರು ಒಂದು ವರ್ಷದಿಂದ ಬಾಲಚಂದ್ರ ಅವ್ರು ತಯಾರಿ ಮಾಡಿದರು, ಅದರ ಪರಿಣಾಮನೇ ಅದು ಅವಿರೋಧ ಆಗಲಿಕ್ಕೆ ಸಾಧ್ಯ ಆಗಿದೆ.
ಎಲ್ಲ ಕೆಲವೊಂದು ಕಡೆ ವಿರೋಧಿಗಳಿಗೆ ಸೂಚಕರು ಕೂಡ ಸಿಗ್ಲಾರ್ದಂಗೆ ನೋಡ್ಕೊಂಡಿದ್ರು ಬಾಲ ಬಾಲಚಂದ್ರ ಜಾರಕಿಹೊಳಿ ಅವರು.
ಯಾವ್ದು ಅದೇ ಒಂದು ವರ್ಷದಿಂದ ಮಾಡೋದ್ರಿಂದ ಅದು ಸಾಧ್ಯ ಆಯ್ತು. ಅದು ಇದ್ದರೂ ಕೂಡ ಒಂದು ಎರಡು ಮೂರು ಅಷ್ಟೇ ಇರ್ಬೋದಾಗಿತ್ತು, ಅನಾವಶ್ಯಕ ಚುನಾವಣೆ ಆಗ್ತಾಯಿತ್ತು. ಸೊ ಅವರು ಕೂಡ ಸಹಕಾರ ಮಾಡಿದ್ದಾರೆ ಕೆಲವರು. ಸೊ ಹೀಗಾಗಿ ಒಂಬತ್ತು ಅವಿರೋಧ ಆಗಿ ಗೊಂದಲ ತಪ್ಪಿಸಿದ್ದಾರೆ.
ಅಥಣಿಯಲ್ಲಿ ಹೇಗಿದೆ ಸರ್?
ಸರ್, Satish ಜಾರಕಿಹೊಳಿ ಅವರು ಗ್ರೀನ್ ಸಿಗ್ನಲ್ ಕೊಟ್ಟಿದ್ದ ಕಾರಣಕ್ಕಾಗಿ ನಾನು ಚುನಾವಣೆಗೆ ಬನ್ನಿ ಅಂತ ಉತ್ತಮ ಪಾಟೀಲ್ ಅವರು ಪ್ರತಿಕ್ರಿಯೆ ಕೊಟ್ಟರು ಸರ್. ಅದ್ರ ಬಗ್ಗೆ ತಾವು.
ಇಲ್ಲ, ಹೇಳಿದಿಲ್ಲ, ಈ ಚುನಾವಣೆಯಲ್ಲಿ ಅವ್ರಿಗೆ ಹೆಲ್ಪ್ ಮಾಡಲಿಕ್ಕಾಗಲ್ಲ ಅಂತ ಮುಂಚೆನೇ ಹೇಳಿದ್ದೀವಿ, ಈಗೂ ಹೇಳ್ತೀವಿ. ಈ ಚುನಾವಣೆಯಲ್ಲಿ ನಾವು ಜೊಲ್ಲೆ ಅವ್ರ ಜೊತೆ ನಿಲ್ಲಬೇಕಾಗಿದೆ, ನಿಲ್ತೀವಿ ಅಷ್ಟೇ.
ಸರ್ ಇವಾಗ
ಅಥಣಿಯಲ್ಲಿ ಸರ್,
ಹಾಂ,
ಅಥಣಿಯಲ್ಲಿ
ಅಥಣಿಯಲ್ಲಿ
ಹತ್ತನೇಲಿ ಚುನಾವಣೆ ಆಗ್ತಿದೆ, ಅದಕ್ಕೆ ನೋಡ್ಬೇಕು. ಅದು ಅಲ್ಲಿ ವಸ್ತುಸ್ಥಿತಿ ಅದ್ರ ಬಗ್ಗೆ ನಾವು ಹೆಚ್ಚು ಗಮನ ಕೊಟ್ಟಿಲ್ಲ, ನೋಡೋಣ ಅದು.
ಯಾಕಂದ್ರೆ ನಾಮಪತ್ರ ಸಲ್ಲಿಕೆ ದಿನ ಸೂರ್ಯ ಮತ್ತು ಚಂದ್ರನಿಗೆ ಪ್ರತಿದಿನ ಗ್ರಹಣ ಹಿಡಿಯಂಗಿಲ್ಲ ಅಂತ ಒಂದು ಮಾರ್ಮಿಕ ಮಾತನ್ನು ಸವದಿಯವರು ಎಲ್ಲ ಮಾತನಾಡಿದ್ರು ಸರ್. ಅದು.
ಇಲ್ಲ, ಅವ್ರು ಹೇಳ್ಯಾರಂತ ನಾವು ಎಲ್ಲರೂ ಹೇಳಕ್ಕೆ ಹೋಗಲ್ಲ. ಈ ಸೌದಿಯವ್ರು ಹೇಳ್ಯಾರಂದ್ರೆ ಯಾಕೆ ಹೇಳ್ಯಾರೋ ಯಾರು ಹೇಳ್ಯಾರೋ ಗೊತ್ತಿಲ್ಲ ರೀ. ನಾವು ಗೆಲ್ಲಬೇಕಾಯಿತು, ಗೆದ್ದಿದ್ದೀವಿ, ಅಷ್ಟು ಮಾತ್ರ ಈಗ ಸಾಕು.
ಸರ್
ಸರ್, ಈ
ಹೇಳಿ.
ಇವಾಗ ಚ ಚುನಾವಣೆ
ಹುಕ್ಕೇರಿ ಗೆಲ್ ಹುಕ್ಕೇರಿ ಗೆಲುವು ಕೆಲವೊಂದಿಷ್ಟು ವಿರೋಧಿಗಳಿಗೆ ಬೂಸ್ಟರ್ ಡೋಸ್ ಆದಂಗೆ ಆಗಿತ್ತು ಸರ್. ಮತ್ತೆ ಇಲ್ಲಿ ಅವಿರೋಧವಾಗಿ ಆಯ್ಕೆ ಆಗಿದ್ದು.
ಅಲ್ಲ, ಅದು ಭಾಳ ಸಣ್ಣದನ್ನು ಭಾಳ ದೊಡ್ಡ ಪ್ರಮಾಣದಲ್ಲಿ ಸಂಭ್ರಮಾಚರಣೆ ಆಯಿತು ಅಷ್ಟೇ. ಸಣ್ಣದು ಆದರೆ ಉತ್ಸವ ಜಾಸ್ತಿ ಆಯಿತು, ಹ್ಞೂ ಹಂಗೆ ಆಯಿತು ಅಷ್ಟೇ.
ಸರ್ ಚುನಾವಣೆ ರಿಸಲ್ಟ್ಗಿಂತ ಮುಂಚೆ
ಸರ್, ಈಗ ಆರ್ ಎಸ್ ಎಸ್ ಬಗ್ಗೆ.
ಹಾಂ,
ಚುನಾವಣೆ ರಿಸಲ್ಟ್ಗಿಂತ ಮುಂಚೆನೇ ಲಿಂಗಾಯತರ ಅಧ್ಯಕ್ಷರಾಗ್ತಾರಂತಂದು ಡಿಸಿಸಿ ಬ್ಯಾಂಕ್ ಅದು ಈಗಾಗಲೇ ಘೋಷಣೆ ಆಗಿದೆ ಸರ್. ಎಲ್ಲ ಸಂಘ ಸಂಸ್ಥೆಗಳಲ್ಲಿ ಲಿಂಗಾಯತರು ಮತ್ತು ಎಮ್ ಎಲ್ ಎ, ಎಂ ಪಿಗಳಲ್ಲೂ ಲಿಂಗಾಯತರ ಬೇಡಿಕೆ ಬೆಳಗಾವಿ ಜಿಲ್ಲೆಯಲ್ಲಿ ಆಯ್ತು ಸರ್. ಹಾಗಾದ್ರೆ ಪರಿಶಿಷ್ಟ ಜಾತಿ ಆ, ನಾಯಕರುಗಳಿಗೆ.
ಅವ್ರಿಗೂ ಕಾಯ ಕಾಯ್ಬೇಕು, ಅವರು ಅವ್ರಿಗೂ ಕಾಯ್ಬೇಕು, ಅವಕಾಶ ಬರುತ್ತೆ. ಅವ್ರಿಗೆ ಕಾದರೆ ಅವ್ರಿಗೂ ಬರ್ತೈತಿ, ಇಲ್ಲ ಅಂತ ಹೇಳಲಿಕ್ಕಾಗಲ್ಲ.